ಹಾಗಾಗಿ ಎಲ್ರಿಗೂ ನಮಸ್ಕಾರ. ಸೊ ಬಿಗ್ ಬಾಸ್ನ ಇವತ್ತಿನ ಎಪಿಸೋಡ್ನ ಮೊದಲನೇ ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಆ್ಯಂಡ್ ಈ ಒಂದು ಪ್ರೋಮೋದಲ್ಲಿ ನೋಡಿದ್ರೆ ಕ್ಯಾಪ್ಟನ್ ಗೌತಮಿ ಆ್ಯಂಡ್ ಮಂಜು ಅವ್ರ ಮಧ್ಯೆ ಕೆಲವೊಂದು ಅಂದರೆ ಕಿತ್ತಾಟ ಅನ್ನೋದಕ್ಕಿಂತ ಸ್ವಲ್ಪ ಬೇಜಾರಾಗುವಂಥ ಸಂಗತಿಗಳು ನಡೆದಿದೆ ಅಂತಲೇ ಹೇಳ್ಬೋದು. ಅದರಲ್ಲೂ ಮುಖ್ಯವಾಗಿ ಗೌತಮಿ ಅವರಿಗೆ ಮಂಜು ಕೆಲವೊಂದು ಆಟದಲ್ಲಾದರೂ ಆಗಿರ್ಬೋದು, ಸೊ ಕ್ಯಾಪ್ಟನ್ಸಿ ಒಂದು ವಿಚಾರದಲ್ಲಿ ಸೊ ಮೂಗು ತೂರಿಸುವಂಥದ್ದು ಗೌತಮಿಗೆ ಆಗಿ ಬರ್ತಾ ಇಲ್ಲ. ಸೊ ಅದ್ರ ಬಗ್ಗೆನೇ ಒಂದು ಇದು ಪ್ರೋಮೋ ಅಂತ ಹೇಳ್ಬೋದು. ಸೊ ಆಟದ ಹೊಡೆತಕ್ಕೆ ಸೊ ಗೆಳೆಯ ಗೆಳೆತನ ಅನ್ನೋ ಒಂದು ಇದಿದೆ. ಸೊ ಅದು ಪೀಸ್ ಪೀಸ್ ಆಗಿದೆ ಅನ್ನೋ ರೀತಿಯಲ್ಲಿ ಸೊ ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಲೋಡ್ ಮಾಡಿದ್ದಾರೆ. ಸೊ ಇಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಸೊ ಎರಡು ತಂಡಗಳಾಗಿ ಆಲ್ರೆಡಿ ವಿಂಗಡಣೆ ಮಾಡಿದ್ದಾರೆ. ಸೊ ಈ ವಾರದ ಟಾಸ್ಕ್ಗೆ ಆ್ಯಂಡ್ ಈ ಒಂದು ಟಾಸ್ಕು ನೇರವಾಗಿ ಕ್ಯಾಪ್ಟನ್ಸಿ ಓಟಕ್ಕೆ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಸೊ ಎರಡು ತಂಡಗಳು ಯಾವುದು ಅಂತಂದರೆ, ಒಂದರಲ್ಲಿ ಮಂಜು ಇದ್ದಾರೆ, ತ್ರಿವಿಕ್ರಮ್ ಇದ್ದಾರೆ, ಧನರಾಜ್, ಮೋಕ್ಷಿತಾ, ಗೌತಮಿ ಆ್ಯಂಡ್ ಚೈತ್ರ. ಇದು ಒಂದು ತಂಡ ಆದರೆ, ಇನ್ನೊಂದು ತಂಡದಲ್ಲಿ ಸುರೇಶ್, ಐಶ್ವರ್ಯ, ಶಿಶಿರ್, ಭವ್ಯ, ರಜತ್, ಹನುಮಂತ. ಸೊ ಇದು ಎರಡನೇ ತಂಡ. ಸೊ ಎರಡು ತಂಡಗಳಿಗೂ ಕೂಡ ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಆ ಟಾಸ್ಕ್ ನಡೆಯೋ ಟೈಮಲ್ಲಿ ಮೇ ಬಿ ಒಂದು ತಂಡದ ಕ್ಯಾಪ್ಟನ್ ಮೇ ಬಿ ಗೌತಮಿ ಇದ್ದಾರೆ ಅಂತ ಅನಿಸುತ್ತೆ. ಸೊ ಅವರ ಒಂದು ಡಿಸಿಷನ್ಗಳು ಅವ್ರದ್ದೇ ಆಗಿರಬೇಕು ಹೊರತು ಸೊ ಬೇರೆಯವ್ರ ಕಡೆಯಿಂದ ಇನ್ಫ್ಲೂಯೆನ್ಸ್ ಆಗಬಾರ್ದು. ಹಾಗೆ ಸೊ ಕ್ಯಾಪ್ಟನ್ ಅಂತಂದಮೇಲೆ ಕ್ಯಾಪ್ಟನ್ಸಿ ಒಂದು ಇದಕ್ಕೆ ಒಂದು ರೆಸ್ಪೆಕ್ಟ್ ಇರಬೇಕು. ಜೊತೆಗೆ ಏನೇ ಒಂದು ಡಿಸಿಷನ್ಗಳು ಬಂದರೂ ಕೂಡ ಅದು ಅವ್ರ ಮುಖಾಂತರನೇ ಬರಬೇಕೇ ಹೊರತು ಸೊ ಇನ್ನು ಮಿಕ್ಕಿದಂಥವ್ರು ಎಲ್ಲರೂ ಕೂಡ ಸದಸ್ಯರಾಗಿರ್ತಾರೆ. ಇನ್ಪುಟ್ಸ್ಗಳನ್ನ ಕೊಡ್ಬೋದು, ಕ್ಯಾಪ್ಟನ್ ಅಂತವ್ರು ಅದನ್ನ ತೊಗೋಬೋದು ಅಥವಾ ತೊಗೊಳ್ಳದೆ ಕೂಡ ಇರ್ಬೋದು. ಬಟ್ ಇಲ್ಲಿ ಏನಾಗುತ್ತೆ ಅಂತಂದರೆ ಅದು ಆಬ್ವಿಯಸ್ ಆಗಿ ಸುಮಾರು ದಿವಸಗಳಿಂದ ಕೇಳ್ಕೊಂಡ್ ಬರ್ತಿರೋ ರೀತಿಯಲ್ಲಿನೇ ಸೊ ಗೌತಮಿ ಆ್ಯಂಡ್ ಮಂಜು ಏನೇನಿದ್ರು ಕೂಡ ಅದರಲ್ಲಿ ಕೆಲವೊಂದು ವಿಚಾರದಲ್ಲಿ ಗೌತಮಿನೇ ಹಿಂದೆ ಹೇಳ್ತಾರೆ, ಜಸ್ಟ್ ಅದನ್ನು ಯಾರು ಮಂಜು ಫಾಲೋ ಮಾಡ್ತಾರೆ ಅಂತ ಕೆಲವೊಂದು ವಿಚಾರ ಬರುತ್ತೆ. ಆ್ಯಂಡ್ ಕೆಲವೇ ಏನೇ ಟಾಸ್ಕಲ್ಲಿ ಅಂತ ಬಂದಾಗ ಮಂಜು ಸ್ಟ್ರಾಟಜಿ ಇರುತ್ತೆ, ಗೌತಮಿ ಏನೂ ಮಾಡೋದಿಲ್ಲ, ಜಸ್ಟ್ ಟಾಸ್ಕ್ ಆಡ್ತಾರೆ, ಸ್ಟ್ರಾಟಜಿ ಏನೇ ಇದ್ರೂ ಕೂಡ ಮಂಜುದಿರುತ್ತೆ ಅನ್ನೋ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರೋದ್ರಿಂದ ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ ಸೊ ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ದಾರೆ ಗೌತಮಿ ಅವರು. ಸೊ ನೀವು ಏನು ಮಾತಾಡ್ತಿದ್ದೀರಾ ಅದು ನಾನು ಮಾತಾಡಬೇಕು, ನಿಮ್ಮ ಒಂದು ಇದರಲ್ಲಿ ನಮ್ಮಿಬ್ಬರ ಒಂದು ಮಾತುಕತೆಯಲ್ಲಿ ನಮ್ಮ ವಾಯ್ಸ್ ಕೇಳಿಸೋದೇ ಇಲ್ಲ, ಸೊ ಎಲ್ಲ ನಿಮ್ಮದೇ ಕೇಳಿಸೋ ರೀತಿಯಲ್ಲಿರುತ್ತೆ. ಹಾಂ, ಸೊ ಆ ರೀತಿಯಲ್ಲಿ ಕೆಲವೊಂದು ಮಾತುಗಳು ಬರ್ತಿದೆ. ಆಮೇಲೆ ನೀವು ಏನು ಹೇಳ್ತೀರಲ್ಲ ನೀವು ಆ ರೀತಿಯಲ್ಲಿ ಇಲ್ಲ ನೀವು, ಸೊ ಅನ್ನೋ ಒಂದು ಮಾತುಗಳು ಕೂಡ ಬರ್ತಿದೆ. ಆ್ಯಂಡ್ ಅಲ್ಲಿ ಒಂದು ಸಮಯದಲ್ಲಿ ಸೊ ಕ್ಯಾಪ್ಟನ್ಸಿ ಓಟದಿಂದ, ಈ ವಾರದ ಒಂದು ಕ್ಯಾಪ್ಟನ್ಸಿ ಓಟದಿಂದ ಯಾರನ್ನ ಹೊರಗಡೆ ಇಡ್ತೀರಾ ಅಂತ ಒಂದು ಮಾತು ಬರುತ್ತೆ ಅಲ್ಲಿ. ಸೊ ಅದೇ ರೀತಿಯಲ್ಲಿ ಅಲ್ಲಿ ಗೌತಮಿ ತಗೊಳ್ಳೋವಂಥ ಹೆಸರು ಮಂಜು ಅವರು. ಖಂಡಿತವಾಗ್ಲೂ ಅಲ್ಲಿರುವಂಥ ಸುಮಾರು ಜನಕ್ಕೆ ಶಾಕ್ ಕೂಡ ಆಗುತ್ತೆ. ಆ್ಯಂಡ್ ಭವ್ಯ ಅವರ ರಿಯಾಕ್ಷನ್ ನೋಡಿದ್ರೆ ಗೊತ್ತಾಗುತ್ತೆ ಖಂಡಿತವಾಗ್ಲೂ ಶಾಕ್ ಆಗಿದೆ ಅಂತ. Because of ಅಲ್ಲಿ ಏನು ರೀಸನ್ ಕೊಟ್ಟಿದ್ದಾರೆ ಅಂತ ನೋಡಬೇಕಾಗುತ್ತೆ. ನಾನು ಓನ್ಲಿ ಸುಮ್ಮನೆ ಏನೋ ಕೊಡಬೇಕು ಅಂತ ಕೊಟ್ಟರೆ ಅಥವಾ ಒಂದು ಸ್ಟ್ರಾಂಗ್ ರೀಸನ್ ಇದೆ ಅನ್ನೋದಂತ ನೋಡಿದ್ರೇ ಸೊ ಗೌತಮಿ ಅವರ ಒಂದು ಆ ಡಿಸಿಷನ್ಗೆ ಒಂದು ವ್ಯಾಲ್ಯೂ ಸಿಗುತ್ತೆ. ಇಲ್ಲ ಅಂತಂದರೆ ಜಸ್ಟ್ ಎಲ್ಲರೂ ಏನು ಮಾತಾಡ್ತಿದ್ದಾರೆ ಸೊ ಹಾಗೆ ಹೀಗೆ ಗೌತಮಿ ಮಂಜು ಬಗ್ಗೆ, ಸೊ ಅದಕ್ಕೋಸ್ಕರ ಆ ಒಂದು ಪ್ರೆಷರ್ಗೋಸ್ಕರ ತೊಗೊಂಡ್ರು ಅಂತ ಅನಿಸುತ್ತೆ. ಬಟ್ ಅವರ ಒಂದು ರೀಸನ್ ಪ್ರಾಪರ್ ಆಗಿದ್ದರೆ ಸೊ ಅದಕ್ಕೊಂದು ಜಸ್ಟಿಫಿಕೇಷನ್ ಕೊಟ್ಟಂಗೆ ಆಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಇಲ್ಲಿ ಅದೇ ನಾನು ಹೇಳಿದ್ನಲ್ಲ, ಸೊ ನನ್ನ ಪ್ರಕಾರ ಗೌತಮಿ ತೊಗೊಂಡಿರುವಂಥ ಡಿಸಿಷನ್ ಕರೆಕ್ಟ್ ಆಗಿದೆ. Because of task ಅಂತ ಬಂದರೆ ಗೌತಮಿನೂ ಕೂಡ ಕೆಲವು ಆಟದಲ್ಲಿ ಹೊರಗಡೆ ಇಟ್ಟಿದ್ದ ಮಂಜು. ಸೊ ಮೇ ಬಿ ಅವರು ಕೂಡ ಒಂದು ಪಾಸಿಟಿವ್ ಆಗಿ ತೊಗೊಂಡು ಅರ್ಥ ಮಾಡಿಕೊಂಡು ಇದನ್ನು ಟಾಸ್ಕ್ ಅನ್ನೋ ರೀತಿಯಲ್ಲೇ ತೊಗೊಂಡು ಹೋಗಬೇಕು ಅಂದ್ ಹೋಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲ ಅವರೇನಾದರೂ ಉಲ್ಟಾ ಆದರೆ ಖಂಡಿತವಾಗ್ಲೂ ನನ್ನ ಪ್ರಕಾರ ಅದು ರಾಂಗ್ ಆಗುತ್ತೆ. ಸೊ because of ಟಾಸ್ಕ್ನ ಟಾಸ್ಕ್ ರೀತಿಯಲ್ಲಿ ತೊಗೊಬೇಕು. ಯಾಕಂದರೆ ಗೌತಮಿ ಕೂಡ ಇಲ್ಲಿವರೆಗೂ ಕೂಡ ಮಂಜು ಕೆಲವೊಂದು ತಪ್ಪುಗಳನ್ನು ಮಾಡಿಕೊಂಡ್ರು ಕೂಡ ಅಲ್ಲಿಂದಲೇ ಸಮಾಧಾನ ಮಾಡಿಕೊಂಡು ತಿದ್ದಿ ತೀಡುವಂಥ ಕೆಲಸ ಮಾಡಿದರು. ಬಟ್ ಮತ್ತೆ ತಿರ್ಗಾ ಅದೇ ಪ್ರಾಬ್ಲಮ್ಗಳಾಗ್ತಾ ಹೋದರೆ ಖಂಡಿತವಾಗ್ಲೂ ಗೌತಮಿ ಆಟದ ಮೇಲೆ ಪರಿಣಾಮ ಬೀರ್ತಾ ಇದೆ. ನಾನು ಹೊರಗಡೆ ಕೂಡ ಇನ್ನು ಕಮೆಂಟ್ ಬಾಕ್ಸಲ್ಲೆಲ್ಲ ನೋಡ್ತಾ ಇರ್ತೀನಲ್ಲ, ಸೊ ಗೌತಮಿ ಬಗ್ಗೆ ಅನ್ನೆಸೆಸರಿ ಹೇಟ್ ಕ್ರಿಯೇಟ್ ಆಗ್ತಾ ಇದೆ. ಅದು ಪಾಸಿಟಿವ್ ಪುಂಗವ ಅನ್ನೋವಂಥದ್ದಾಗಿರ್ಬೋದು, ಬೇರೆ ಬೇರೆ ವಿಚಾರದಲ್ಲಿ. ಅದು ನನ್ನ ಪ್ರಕಾರ ಮಂಜು ಜೊತೆಗೆ ಇರೋದಕ್ಕೇ ಅದು ಆಲ್ಮೋಸ್ಟ್ ಒಂದು 80% ಅದು ಒಂದು ಹೇಟ್ ಇದೆಯಲ್ಲ ಅದು ಕಾಣಿಸ್ತಾ ಇದೆ. ನನ್ನ ಪ್ರಕಾರ ಗೌತಮಿ ಕರೆಕ್ಟಾಗಿ ಆಡ್ತಿದ್ರೆ ಕೆಲವು ಕಡೆಗೆ ಅವರ ಒಂದು ಆ ಸ್ಮೈಲ್ ಇದೆಯಲ್ಲ ಫೇಕ್ ಅಂತ ಅನಿಸಿದ್ರು ಕೂಡ, ಬಟ್ ಅವರು ಅವರ ಒಂದು ಆಟನ ಕರೆಕ್ಟಾಗಿ ಆಡ್ತಿದ್ದಾರೆ, ಡಿಸಿಷನ್ಗಳನ್ನ ಕರೆಕ್ಟಾಗಿ ತೊಗೊತಿದ್ದಾರೆ, ರೀಸನ್ಗಳು ಕೊಡಬೇಕು ಅಂತಂದಾಗ ಪ್ರಾಪರಾಗಿರುತ್ತೆ. ಓಕೆ, ಸೊ ನನ್ನ ಪ್ರಕಾರ ಟಾಪ್ 5 ಕಂಟೆಸ್ಟೆಂಟಲ್ಲಿ ಗೌತಮಿ ಕೂಡ ಒಬ್ಬರು ಆಗಿರ್ತಾರೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಈ ಕೊನೆಯ ಒಂದು ಪ್ರೋಮೋದ ಕೊನೆಯಲ್ಲಿ ಹೇಳೋ ಪ್ರಕಾರ, ಸೊ ಗೆಳೆಯ ಗೆಳೆತನ ಇನ್ನು ಮುಂದೆ ಇರೋದಿಲ್ಲ ಅನ್ನೋ ರೀತಿಯಲ್ಲಿ ಹೇಳಿ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ ಅಂತ ಹೇಳಿ ಕೂಡ ಈ ಒಂದು ಮಾತನ್ನು ಅವ್ರು ಮುಗಿಸ್ತಾರೆ. ಮೇ ಬಿ ಗೆಳೆಯ ಗೆಳೆತನ ಇರಲ್ಲ ಮೀನ್ಸ್ ಟಾಸ್ಕ್ ಅಂತ ಬಂದಾಗ ಇರಲ್ಲ ಅಂತ ಹೇಳಿದ್ದಾರೆ ಅಂತ ಅನ್ಕೊತೀನಿ. ಸೊ ಇನ್ನು ಮಿಕ್ಕಿರೋ ಟೈಮಲ್ಲಿ ಅದೇನಿರುತ್ತೆ ಅದು ಮಾಮೂಲಿ ಇರೋದು ಒಳ್ಳೆಯದು. ಸೊ ಟಾಸ್ಕ್ ಅಂತ ಬಂದಾಗ ಸೊ ಅದು ಗೆಳೆಯ ಗೆಳೆತನ ಎಲ್ಲನೂ ಹೊರಗಡೆ ಇಡಬೇಕಾಗತ್ತೆ. ಓಕೆ, ಸೊ ಅದು ಒಂದು ಒಳ್ಳೆ ಡಿಸಿಷನ್ ತೊಗೊಂಡಿದ್ದಾರೆ ಗೌತಮಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಸದ್ಯಕ್ಕೆ ವಿಡಿಯೋದಲ್ಲಿ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್.